ಈ ಧ್ವನಿಯನ್ನು ಆಲಿಸುವ ಮನಗಳಿಗೆ ಈ ಧ್ವನಿಯಿಂದ ಒಂದು ನಮನ. ನೋವು ನಲಿವುಗಳು ಸಹಜ. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯು ನೋವು ನಲಿವುಗಳನ್ನು ಅನುಭವಿಸುತ್ತವೆ ಮತ್ತು ಅನುಭವಿಸಲೇಬೇಕು. ಹಾಗೆಯೇ ಇದನ್ನು ಮರೆಯುವಂತಿಲ್ಲ. ನೋವುಗಳು ಶಾಶ್ವತವಲ್ಲ, ನಲಿವುಗಳು ಶಾಶ್ವತವಲ್ಲ. ಹೌದು, ನೋವು ಇದೆ ಎಂದ ಮೇಲೆ ನೋವಿಗೆ ಪರಿಹಾರವೆಂಬುದು ಇದ್ದೇ ಇದೆ ಮತ್ತು ಇದ್ದೇ ಇರುತ್ತೆ. ಹಾಗೆಯೇ ನಲಿವು ಎಂದ ಮೇಲೆ ನೋವುಗಳು ಸಹಜಾನೇ. ಹಾಗಂತ ಬರೀ ನೋವು ನಲಿವುಗಳಲ್ಲೇ ಇದ್ದವರು ಇಲ್ಲ. ಹಾಗೇನಾದರೂ ಇದ್ದರೆ ಅವರು ಅವರ ನೋವು ನಲಿವುಗಳಿಗೆ ಕಾರಣವಾಗಿರುತ್ತಾರೆ. ಹೌದು, ಪ್ರಯತ್ನಿಸದೆ ಯಾವುದೇ ಕಾರ್ಯವೂ ಫಲ ನೀಡದು. ಯೋಚಿಸು, ಯೋಚಿಸು, ನೀನು ಒಮ್ಮೆ ಯೋಚಿಸಿ ನೋಡು. ಯಾರೋ ಒಬ್ಬ ವ್ಯಕ್ತಿ ಬಂದು ನಿನಗೆ ಒಂದು ಕೆಲಸ ಹೇಳಿದಾಗ ನೀನು ಅದರಿಂದ ಪ್ರತಿಫಲವನ್ನು ಅಪೇಕ್ಷಿಸುತ್ತೀಯ. ಇಷ್ಟೇ. ಯಾವುದೇ ಕಾರ್ಯವು ಫಲ ನೀಡಬೇಕಾದರೆ ನೀಡಬೇಕೆಂದಾದರೆ ನೀನು ಶ್ರಮ ವಹಿಸಲೇಬೇಕು, ನೀನು ಶ್ರಮ ವಹಿಸಲೇಬೇಕು. ಇಲ್ಲವಾದಲ್ಲಿ ನೀನು ಕೆಲಸಕ್ಕೆ ಬಾರದಿರುವ ಯೋಚನೆಗಳಲ್ಲೇ ಮಗ್ನನಾಗಿರುತ್ತೀಯ. ಯೋಚಿಸಿ ನೋಡು, ನೀನು ಎಲ್ಲಿಯವರೆಗೂ ಕಾರ್ಯರೂಪಗೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಕಾರ್ಯರೂಪಗೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಿನಗೆ ನೋವುಗಳು ಕಾಡದೆ ಬಿಡಲ್ಲ. ಅಲ್ಲಿಯವರೆಗೂ ನೋವುಗಳು ನಿನಗೆ ಕಾಡದೆ ಬಿಡಲ್ಲ. ನಿನಗೆ ಅನಿಸುತ್ತಿರುತ್ತದೆ ನನಗೆ ಏನು ಚೆನ್ನಾಗಿ ಇರುವೆನೆಂದು. ಆದರೆ ನೀನು ಮತ್ತೊಬ್ಬರ ಆಸರೆಯಲ್ಲಿ ಬದುಕುತ್ತಿರುವೆ ಎಂಬುದನ್ನು ನೀನು ಮರೆತಿರುತ್ತೀಯ. ಎಲ್ಲಿಯವರೆಗೂ ನೀನು ಆಸರೆಯಲ್ಲಿ ಬದುಕುವೆಯೋ ಅಲ್ಲಿಯವರೆಗೂ ನೀನು ನಲಿವುಗಳಲ್ಲೇ ಇರುತ್ತೀಯ. ನೀನು ನಲಿವುಗಳಲ್ಲೇ ಇರುತ್ತೀಯ. ಯಾವಾಗ ನಿನ್ನ ಆಸರೆಯ ಕೊಂಡಿ ಕಳಚಿ ನೀನು ಒಬ್ಬಂಟಿಯಾಗುವೆಯೋ ಆಗ ನಿನಗೆ ಅರಿವಾಗುತ್ತದೆ ನಾನು ಏನು ಮಾಡುತ್ತಿರುವೆ ಎಂದು. ಹೇ ನೊಂದ ಮನವೇ, ಕೇಳುವ ನೀನು ಮತ್ತು ನಿನಗೂ ಹೀಗೆ ಆಗಿರಬಹುದು. ಯಾವಾಗ ನಮ್ಮವರೇ ನಮ್ಮನ್ನು ಕೀಳು ಭಾವನೆಗಳಿಂದ ನೋಡಲು ಆರಂಭಿಸುತ್ತಾರೆಯೋ ಆವಾಗ ನಾವು ಎದ್ದು ಸತ್ತಂತೆಯೇ. ನಮ್ಮವರ ಒಂದೊಂದು ನೋಟಗಳು ನಮ್ಮನ್ನು ಕಿತ್ತು ತಿನ್ನುತ್ತಿರುತ್ತವೆ. ಆ ನೋವುಗಳು ನಮ್ಮನ್ನು ಬದುಕಲು ಬಿಡುವುದಿಲ್ಲ. ಮೊದಲೇ ನೋವುಂಡ ಜೀವ, ಆದರೆ ಮತ್ತೆ ನೋವು ಎಂದರೆ ಹೇಗೆ ತಡೆದೀತು? ಹೌದು, ಯಾರಿಂದಲೋ ಮನಕ್ಕೆ ನೋವಾದಾಗ ಆ ನೋವನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಆ ನೋವನ್ನು ಮರೆಯಬಹುದು. ಯೋಚಿಸಿ ನೋಡಿ, ನಿಮಗೆ ನೋವುಗಳು ಕಾಡುತ್ತಿವೆ, ಪದೇ ಪದೇ ಬಿಡದಂತೆ ಕಾಡುತ್ತಿವೆ ಎಂದಾದರೆ ಆ ನೋವನ್ನು ನೀಡಿದವರು ನಿಮ್ಮವರೇ ಆಗಿರುತ್ತಾರೆ ಮತ್ತು ಆ ನೋವನ್ನು ಮರೆಯಲು ಸಾಧ್ಯವಿರುವುದಿಲ್ಲ ನಿಮಗೆ. ಯಾಕೆಂದರೆ ನೋವನ್ನು ನೀಡಿದವರೇ ನಿಮ್ಮ ಆತ್ಮೀಯರಾಗಿರುತ್ತಾರೆ. ಸಾಕಷ್ಟು ಚಿಂತಿಸಿ ಫಲವಿಲ್ಲ, ಸಾಕಷ್ಟು ಚಿಂತಿಸಿ ಫಲವಿಲ್ಲ. ಫಲವಿಲ್ಲದ ಚಿಂತನೆಗೆ ಕಾರಣಗಳು ನೂರಾರು ಇರಬಹುದು. ಆದರೆ ನಿನ್ನ ಚಿಂತನೆಗಳಿಗೆ ಪರಿಹಾರವೇ ನೀನಾಗಿರುತ್ತೀಯ. ಆದರೆ ಅತಿಯಾದ ನೋವಲ್ಲಿ ಆ ಪರಿಹಾರವನ್ನೇ ಮರೆತಿರುತ್ತೀಯ.
ಸುಮ್ಮನೆ ಕುಳಿತರೆ ಪ್ರಯೋಜನವಿಲ್ಲ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಕಬ್ಬಿಣ ಹಿಟ್ಟು ಕೆಡಬಾರದಂತೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಕಬ್ಬಿಣ ಹಿಟ್ಟು ಕೆಡಬಾರದಂತೆ, ಅದು ಕೆಟ್ಟರೂ ಸಹ ಉಪಯೋಗವಾಗಿರಬೇಕಂತೆ. ಆ ಕಬ್ಬಿಣದಂತೆ ನೀನಾಗು ಎಂದು. ಹೌದು, ನೀನು ಮೂಲೆಗೆ ಎಸೆದ ತುಕ್ಕು ಹಿಡಿದ ಕಬ್ಬಿಣ ಆಗಿರಬಹುದು. ಕೊನೆಗೆ ತುಕ್ಕು ಹಿಡಿದ ಕಬ್ಬಿಣವು ಕೂಡ ಪರಿಶುದ್ಧ ಮಣ್ಣಾಗಿ ಪರಿವರ್ತನೆಗೊಂಡು ತನ್ನ ಹಿರಿಮೆಯನ್ನು ಜಗಕ್ಕೆ ಸಾರುತ್ತೆ. ಹಾಗೆ ನೀನು ಕೂಡ, ನೀನು ಪ್ರಯತ್ನಿಸದೆ ಯಾವ ಕಾರ್ಯವೂ ಕಾರ್ಯರೂಪಗೊಳ್ಳುವುದಿಲ್ಲ. ಯೋಚಿಸು, ಒಬ್ಬ ಶಿಲ್ಪಿ ಉಳಿಯೊಂದಿಗೆ ಸುತ್ತಿಗೆ ಇದೆ ಎಂದು ಕಲ್ಲಿನ ಮುಂದೆ ಕುಳಿತರೆ ಆ ಕಲ್ಲು ಶಿಲೆಯಾಗುವುದೇ? ಶಿಲ್ಪಿ ತನ್ನ ಪ್ರಯತ್ನ ಮಾಡಿದರೆ ತಾನೇ ಆ ಕಲ್ಲಲ್ಲಿ ಒಂದು ಸುಂದರವಾದ ಮೂರ್ತಿ ಮೂಡುವುದು. ಇದೇ ರೀ ಜೀವನ, ಇಷ್ಟೇ ರೀ ಜೀವನ. ಕಾರ್ಯವೇ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವಂತೆ ಮಾಡುತ್ತದೆ. ಹೌದು, ನೀವು ಕೈಗೊಳ್ಳುವ ಕಾರ್ಯ ಉತ್ತಮವಾಗಿರಲಿ, ಹಾಗೆ ನಿಮ್ಮ ಪ್ರಯತ್ನದೊಂದಿಗೆ ಶ್ರದ್ಧೆ ಇರಲಿ. ಬರೀ ಶ್ರದ್ಧೆಯಲ್ಲ, ಆತ್ಮಶ್ರದ್ಧೆ ಇರಲಿ. ಹಾಗೆ ಗೆದ್ದೇ ಗೆಲ್ಲುತ್ತೀರಾ. ಈ ಗೆಲುವಿನಲ್ಲಿ ನಿಮ್ಮವರೇ ನಿಮ್ಮನ್ನು ನಿಂದಿಸಿದವರನ್ನು ಸಂತೃಪ್ತಿಗೊಳಿಸುತ್ತೀರಾ. ಯೋಚಿಸಿ, ನೋವುಗಳು ಸಾವಿರ ಇದ್ದರೂ ಪರಿಹಾರ ಒಂದೇ, ಅದು ನೀವೇ, ಅದು ನೀವೇ. ಇಲ್ಲಿ ಯಾರು ನಿನಗಾಗಿ ಮರುಗುವುದಿಲ್ಲ. ಇಲ್ಲಿ ನಿನ್ನವರೆಂದವರು ಯಾರೂ ಇಲ್ಲ. ಇಲ್ಲಿ ನೀನೊಬ್ಬನೇ, ನೀನೊಬ್ಬನೇ. ಯಾಕೆ? ಇದು ನೀನು ಮಾಡಿದ ಕಾರ್ಯದಿಂದ ನೀನು ಹೇಗಿರುತ್ತೀಯೋ ಹಾಗೆ ನಿನ್ನವರು. ಹೌದು, ಎಲ್ಲ ನಿನ್ನ ಮೇಲೆಯೇ ಅವಲಂಬಿತವಾಗಿದೆ. ಹೌದು, ಎಲ್ಲ ನಿನ್ನ ಮೇಲೆಯೇ ಅವಲಂಬಿತವಾಗಿದೆ. ನಿರ್ಧಾರ ನಿನ್ನದು. ಭಗವಾನ್ ಶ್ರೀಕೃಷ್ಣ ಹೇಳುತ್ತಾನೆ, ಅತಿಯಾದ ಸೋಮಾರಿತನ ಒಳ್ಳೆಯದಲ್ಲ, ಅದು ನಿನ್ನನ್ನು ಬದುಕಲು ಬಿಡುವುದಿಲ್ಲ. ನಿನ್ನ ಅಂತ್ಯಕ್ಕೆ ಸಮೀಪದ ಆದಿಯಂತೆ, ಈ ವಾಣಿಯಂತೆ ಎಚ್ಚೆತ್ತು ನೀನು ನಡೆ. ಸ್ವಾರ್ಥಿಯಾಗು, ಹಣದಲ್ಲಿ ಅಲ್ಲ, ನಿನ್ನ ಒಳಿತಿನ ಗುಣಗಳಲ್ಲಿ. ವ್ಯಾಮೋಹಿತನಾಗು, ಯಾವುದೋ ಒಂದು ವಸ್ತುವಿನ ಮೇಲಲ್ಲ, ನಿನ್ನ ಒಳಿತಿನ ಕಾರ್ಯದ ಮೇಲೆ. ಹೌದು, ಇದೇ ನಿನ್ನ ಗುರಿ, ಇದೇ ನಿನ್ನ ಕೆಲಸವಾಗಿರಬೇಕು. ಸಾಧಿಸುವ ಮುನ್ನ ತೆಗಳಿಕೆಗಳು ಜಾಸ್ತಿ, ಸಾಧಿಸಿದ ಮೇಲೆ ಹೊಗಳಿಕೆಯೊಂದಿಗೆ ಸನ್ಮಾನ. ಇದಕ್ಕಾಗಿ ಮೌನದೊಂದಿಗೆ ನೀನು ಒಂದು ಕಾರ್ಯದಲ್ಲಿ ಮಗ್ನನಾಗು. ಯಾವಾಗ ನೀನು ಕೈಗೊಂಡ ಕಾರ್ಯದಿಂದ ಸಫಲನಾಗಿ ಹೊರಹೊಮ್ಮುವೆಯೋ ಅಂದೇ ನಿನ್ನ ಮೌನದ ಕಟ್ಟೆ ಒಡೆಯುವುದು. ಆಗ ನಿನಗೆ ಅನಿಸುತ್ತದೆ, ನಾನು ಎಲ್ಲಿಯವರೆಗೂ ನೋವುಗಳಿವೆ ಎಂದು ನರಳುತ್ತಿರುತ್ತೇನೋ ಅಲ್ಲಿಯವರೆಗೂ ನಾನು ನೋವಿನಲ್ಲೇ ಬದುಕುವೆ ಮತ್ತು ಬದುಕುತ್ತಿದ್ದೆ ಎಂದು. ಗೆಳೆಯರೇ, ನೆನಪಿರಲಿ, ಯಾರ ಮೇಲೆಯೂ ಅತಿಯಾದ ನಂಬಿಕೆಯನ್ನಿಡಬೇಡಿ. ಅತಿಯಾದ ನಂಬಿಕೆಯು ಒಳ್ಳೆಯದಲ್ಲ. ಹಾಗೆ ನೆನಪಿರಲಿ, ಹಾಗೆ ನೆನಪಿರಲಿ, ಸಾಧಿಸಬೇಕೆಂಬ ಮನದಾಸೆಯನ್ನೊಂದಿದವರಿಗೆ ಮೊದಮೊದಲು ನೋವುಗಳೇ ಎದುರಾಗುತ್ತವೆ, ಮೊದಮೊದಲು ನೋವುಗಳೇ ಎದುರಾಗುತ್ತವೆ. ಯಾಕೆಂದರೆ ಆಳಕ್ಕೆ ಅಗೆಯದೆ ವಜ್ರ ಸಿಗುವಂತಿದ್ದರೆ ವಜ್ರಕ್ಕೆ ಬೆಲೆಯೇ ಇರುತ್ತಿರಲಿಲ್ಲ. ಹಾಗೆಯೇ ಪ್ರಯತ್ನ ಪಡದೆಯೇ ನಲಿವು ಮತ್ತು ಗೆಲುವು ಅಸಾಧ್ಯ, ಅಸಾಧ್ಯ ಮಿತ್ರರೇ.